ನಮಸ್ತೆ, ನಾನು ನಿಮ್ಮ Dr. Chaya, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಬೊಜ್ಜನ್ನು ಕರಗಿಸ್ಲಿಕ್ಕೆ ಕೆಲವೊಂದು ಪರಿಹಾರಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಸಂಚಿಕೆಯಲ್ಲೂ ಕೂಡ ಮತ್ತಷ್ಟು ಪರಿಹಾರಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ಮತ್ತೊಂದು ಮಸೂರ್ ದಾಲ್. ಮಸೂರ್ ದಾಲ್ ಅಂದ್ರೆ ಕನ್ನಡದಲ್ಲಿ ಆ ಚೆನ್ನಾಗಿ ಬೇಳೆ ಅಂತ ಕರೆಯುವಂಥದ್ದು ಮಸೂರ್ ದಾಲ್ ಅಂತ. ಇದು ಕೂಡ ಪಥ್ಯಕರ, ಆ ಜೀರ್ಣಿಸ್ಕೊಳ್ಳಲು ಸುಲಭ ಸುಲಭ ಮತ್ತೆ ರೆಗ್ಯುಲರ್ ಬೇಸಿಸ್ ಆಗು ಕೂಡ ಈ ಮಸೂರ್ ದಾಲ್ ಸೇವನೆ ಮಾಡ್ಬೋದು. ಕೆಲವೊಮ್ಮೆ ಹುರುಳಿ ಕಾಳನ್ನು ಸೇವನೆ ಮಾಡ್ಬೋದು. ಹುರುಳಿ ಗೊತ್ತಿದ್ದೆ ಗೊತ್ತಿದ್ದೆ ನಮಗೆ, ಇದು ಉಷ್ಣವೀರ್ಯ, ಅಂದ್ರೆ ಉಷ್ಣವೀರ್ಯ ಆಗಿರೋದ್ರಿಂದ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಇರ್ಬೋದು, ಫ್ಯಾಟಿ ಲಿವರು ಇವೆಲ್ಲವನ್ನೂ ಒಂದು ಕಡಿಮೆ ಮಾಡುವಂಥದ್ದು. ಆದರೆ ಒಂದು ಎಚ್ಚರಿಕೆ, ಈ ಹುರುಳಿ ಕಾಳನ್ನು ಸೇವನೆ ಮಾಡಬೇಕು ಅಂದರೆ ಸೀಸನ್ ಸೀಸನ್ ನೋಡ್ಕೊಂಡು ಮಾಡಬೇಕಾಗುತ್ತೆ. ಸಮ್ಮರ್ ಸೀಸನಲ್ಲಿ, ಬೇಸಿಗೆ ಕಾಲದಲ್ಲಿ ಅಥವಾ ಪಿತ್ತ ಜಾಸ್ತಿ ಇದ್ದು, ಉರಿ ಜಾಸ್ತಿ ಇದ್ದು ಅಂಥವ್ರು ರೆಗ್ಯುಲರ್ ಆಗಿ ಸೇವನೆ ಮಾಡಬಾರ್ದು. ಬೊಜ್ಜು ಕಡಿಮೆ ಆಗುತ್ತೆ ಅಂತ ರೆಗ್ಯುಲರ್ ಆಗಿ ಮಾಡಲಿಕ್ಕೆ ಹೋಗಬಾರ್ದು. ವಾರದಲ್ಲಿ ಒಮ್ಮೆ ಇಲ್ಲ ಎರಡು ಸಲ ಇದನ್ನ ಸೇವನೆ ಮಾಡ್ಬೋದು. ಯಾವುದೇ ಸಮಸ್ಯೆ, ಪಿತ್ತದ ಸಮಸ್ಯೆ ಇಲ್ಲ ಅಂದ್ರೆ ನೀವು ಸೇವನೆ ಮಾಡ್ಕೊತ ಹೋಗ್ಬೋದು. ಈ ಎಲ್ಲ ಒಂದು ಕಾಳುಗಳು ನಾನೇನು ಹೇಳಿದ್ನಲ್ಲ, ಹೆಸರು ಬೇಳೆ ಇರ್ಬೋದು, ಮಸೂರ್ ದಾಲು, ಹುರುಳಿಕಾಳು, ಈ ಎಲ್ಲ ಕಾಳುಗಳು ನಾನೇನು ಹೇಳಿದ್ನಲ್ಲ, ಈ ಎಲ್ಲ ಕಾಳುಗಳನ್ನ ತಾವು ಮಿಲೆಟ್ಸ್ ಜೊತೆ ಸೇವನೆ ಮಾಡ್ಬೋದು. ಅಂದ್ರೆ ಮಿಲೆಟ್ ರೊಟ್ಟಿಗಳು ಆ ಥರದ್ದು ಜೊತೆ ಕಾಂಬಿನೇಷನ್ ಆಗಿ ತಾವು ಸೇವನೆ ಮಾಡ್ಬೋದು. ಮಿಲೆಟ್ಸ್ ಅಂದ್ರೆ ರಾಗಿ, ಸಜ್ಜೆ, ಥರ ಬಾರ್ಲಿ, ಈ ಥರದ್ದೆಲ್ಲ ಒಂದು ಮಿಲೆಟ್ಸ್ ಇರುತ್ತಲ್ಲ, ಆ ಥರ ಸ್ಪೆಷ ಸ್ಪೆಸಿಫಿಕಲಿ ರಾಗಿ ಅತ್ಯುತ್ಪದ ಅತ್ಯದ್ಭುತವಾದಂತಹ ಒಂದು ಮಿಲೆಟ್. ಯಾಕೆಂದ್ರೆ ಇದು ಒಂದು ರೀತಿಯಾದಂತಹ ನರಿಶ್ಮೆಂಟ್ ಕೊಡುತ್ತೆ ನಮ್ಮ ದೇಹಕ್ಕೆ, ತೃಪ್ತಿದಾಯಕ. ಮತ್ತೆ ಇದರಲ್ಲಿ ಹೇರಳವಾಗಿ ಐರನ್ ಮತ್ತೆ ಕ್ಯಾಲ್ಸಿಯಂ ಇರೋದ್ರಿಂದ ಒಂದು ರೀತಿ ನಮಗೆ ಫಿಲಿಂಗ್ ಆಗುತ್ತೆ, ವೆಯ್ಟ್ ಲಾಸ್ ಕೂಡ ಕಡಿಮೆ ಆಗುವಂಥದ್ದು. ಮತ್ತೆ ಕೆಲವ್ರು ಏನು ಮಾಡ್ತಾರೆ, ಗೋಧಿ ಜಾಸ್ತಿ ಇಷ್ಟಪಡ್ತಾರೆ. ಬಟ್ ಏನಾಗುತ್ತೆ, ಗೋಧಿ ಸ್ನಿಗ್ಧತೆ ಜಾಸ್ತಿ ಇರೋದ್ರಿಂದ ಇದು ತೂಕ ಹೆಚ್ಚು ಮಾಡೋದ್ರ ಕಡೆ ಹೋಗುತ್ತೆ. ಹಾಗಾಗಿ ಗೋಧಿ ಬದಲು ಮಿಲೆಟ್ಸ್ ಯೂಸ್ ಮಾಡ್ಕೋಬೋದು. ನನ್ಗೆ ಗೋಧಿ ಭಾಳ ಇಷ್ಟ, ಬಿಡಲಿಕ್ಕೆ ಆಗೋದಿಲ್ಲ ಅನ್ನೋ ಪಕ್ಷದಲ್ಲಿ ಗೋಧಿ ಚಪಾತಿ ಅಥವಾ ರೊಟ್ಟಿಯನ್ನು ತಾವು ಬೆಳಗ್ಗಿನ ಸಮಯ ಸೇವನೆ ಮಾಡ್ಕೋಬೋದು. ಯಾಕೆಂದರೆ ಬೆಳಗಿನ ಸಮಯ ನಮಗೆ ಜೀರ್ಣ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಟೈಮ್ ಇರುತ್ತೆ. ಅದೇ ಸಂಜೆ ನಮಗೆ ಅಷ್ಟು ಟೈಮ್ ಇರೋದಿಲ್ಲ. ಹಾಗಾಗಿ ಬೆಳಗಿನ ಸಮಯ ಗೋಧಿಯನ್ನು ಸೇವನೆ ಮಾಡಿ, ರಾತ್ರಿ ಸಂಜೆ ಹೊತ್ತು ಡಿನ್ನರ್ಗೆ ನೀವು ಈ ಮಿಲೆಟ್ಸನ್ನು ಸೇವನೆ ಮಾಡ್ಕೊತ ಹೋಗ್ಬೋದು. ಮತ್ತೊಂದು ದ್ರವ್ಯ ಯಾವುದಪ್ಪ ಅಂತಂದರೆ ಬಾರ್ಲೆ ಅಥವಾ ಜವೆ ಗೋಧಿ ಅಂತ ನಾವೇನು ಹೇಳ್ತೀವಿ, ಇದು ಕೂಡ ತೂಕ ಇಳಿಸ್ಲಿಕ್ಕೆ ಒಂದು ಬಹಳ ಒಂದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಈ ಬಾರ್ಲಿನ ನಾವು ಒಂದು ಸತ್ತು ಆಗಿ ಪ್ರಿಪೇರ್ ಮಾಡ್ಕೋಬೋದು. ಸತ್ತು ಅಂದರೆ ಹುರಿ ಹಿಟ್ಟು ಥರ ಪ್ರಿಪೇರ್ ಮಾಡಿ ಸೇವನೆ ಮಾಡ್ಬೋದು. ನೋಡಿ, ಎಲ್ಲ ಮಿಲೆಟ್ಸ್ ಏನಿದೆಯಲ್ಲ ಎಲ್ಲದರಲ್ಲೂ ಒಂದು ರೀತಿಯಾದಂತಹ ರೂಕ್ಷ ಗುಣ ಇರುವಂಥದ್ದು. ರೂಕ್ಷ ಅಂದರೆ ಒಂದು ಸ್ಕಿನ್ ಡ್ರೈ ಆಗಿರ್ಬೋದು, ಕೂದಲು ಡ್ರೈನೆಸ್ ಇರುವಂಥದ್ದು, ಹೆಚ್ಚು ರೂಕ್ಷ ಗುಣ ಇರ ಇರುತ್ತೆ. ಹಾಗಾಗಿ ಇದನ್ನ ನಾವು ತುಪ್ಪ ಇಲ್ಲ ಎಣ್ಣೆನ ಆ್ಯಡ್ ಮಾಡಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಮಾಡ್ತಿರೋರು ಆಯಿಲ್ ಮತ್ತು ಘೀ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡ್ತಾರೆ. ಹಾಗೆ ಮಾಡಬಾರ್ದು. ಈ ಥರದ್ದು ಒಂದು ಅದ್ರ ಬದಲು ನೀವು ಫ್ರೈಡ್ ಫುಡ್ಸು, ಒಗ್ಗರಣೆಗೆ ಯೂಸ್ ಮಾಡುವಂಥ ಎಣ್ಣೆನ ಕಡಿಮೆ ಮಾಡಿಕೊಂಡು ನೀವು ಚಪಾತಿ, ಮಿಲೆಟ್ ರೋಟಿ ಮೇಲೆ ಸ್ವಲ್ಪ ತುಪ್ಪವನ್ನು ಯೂಸ್ ಮಾಡಿದ್ರೆ ನಮ್ಮ ಶರೀರದಲ್ಲಿ ಒಂದು ಸ್ನಿಗ್ಧತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಬಹಳ ಉಪಯುಕ್ತ ಆಗತ್ತೆ. ಮತ್ತೊಂದು ಇನ್ನು ಪ್ರಶ್ನೆ ಬರುವಂಥದ್ದು ವೀಕ್ಷಕರಲ್ಲಿ, ಬೊಜ್ಜನ್ನು ಕಡಿಮೆ ಮಾಡಬೇಕಾದ್ರೆ ನಾವು ರೈಸ್ ಅಥವಾ ಅನ್ನನ ತಿನ್ಬೇಕಾ ಬೇಡವಾ ಅನ್ನೋದು ಒಂದು ಗೊಂದಲ ಎಲ್ಲರಲ್ಲೂ ಇರುವಂಥದ್ದು. ಖಂಡಿತ ಹಾಗೇನಿಲ್ಲ, ನೀವು ವೆಯ್ಟ್ ಲಾಸ್ ಪ್ರೋಗ್ರಾಮ್ನಲ್ಲಿ ರೈಸ್ನ ಉಪಯೋಗಿಸ್ಕೋಬೋದು. ಆದರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ವಿಧಿಯನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿ ಸೇವನೆ ಮಾಡಿದ್ರೆ ನೀವು ಈ ಅಕ್ಕಿಯನ್ನು ನಿಮ್ಮ ವೆಯ್ಟ್ ಲಾಸ್ ಪ್ರೋಗ್ರಾಮ್ನಲ್ಲಿ ಇನ್ಕ್ಲೂಡ್ ಮಾಡ್ಕೋ ಮಾಡ್ಕೋಬೋದು. ಸೊ ಸ್ಪೆಸಿಫಿಕಲಿ ನೀವು ಅಕ್ಕಿಯನ್ನು ಚೂಸ್ ಮಾಡಬೇಕಾದ್ರೆ ಹಳೆ ಅಕ್ಕಿ ಆಗಿರಬೇಕು. ಕನಿಷ್ಠ ಪಕ್ಷ ಆರು ತಿಂಗಳು ಇಲ್ಲ ಒಂದು ವರ್ಷದಾದರೂ ಹಳೆ ಅಕ್ಕಿ ಆಗಿರಬೇಕು. ಏನಂತ ಹೇಳ್ತಾರೆ, ಒಂದು ಅಕ್ಕಿ ಒಂದು ಮೇಲೆ ಅಟ್ಲೀಸ್ಟ್ ಒಂದು ಲೇಯರ್ ಇರಬೇಕಾಗತ್ತೆ. ಇದು ಹ್ಯಾಂಡ್ ಪೌಂಡೆಡ್ ರೈಸ್ನ ನೀವು ಚೂಸ್ ಮಾಡ್ಕೋಬೋದು. ಆಯುರ್ವೇದದಲ್ಲಿ ಹೇಳೋದಾದರೆ ಇದನ್ನು ಷಷ್ಟಿಕಶಾಲಿ ರೈಸ್ ಅಥವಾ ಕೆಂಪಕ್ಕಿ ಅಂತ ಏನು ಹೇಳ್ತೀವಲ್ಲ, ಆ ಅಕ್ಕಿ ಬಹಳ ಪಥ್ಯಕರ ಅಂತ ಹೇಳುವಂಥದ್ದು ಆಯುರ್ವೇದ ಗ್ರಂಥಗಳಲ್ಲಿ. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಈ ಹೊಸ ಏನು ಹಳೆ ಅಕ್ಕಿ ಸಿಕ್ಕಿರೋದಿಲ್ಲ. ಸೊ ಹೊಸ ಅಕ್ಕಿ ಆಗಿದ್ರು ಕೂಡ ನೀವು ಇದನ್ನು ಸ್ವಲ್ಪ ಹುರಿದು ಶೇಖರಣೆ ಮಾಡಿದ್ರೆ ಒಳ್ಳೇದು. ಹುರಿದಾಗ ಏನಾಗುತ್ತೆ, ಅಕ್ಕಿಯಲ್ಲಿರುವಂತಹ ವಾಟರ್ ಕಂಟೆಂಟು ಕಡಿಮೆ ಆಗುತ್ತೆ, ನಮಗೆ ಜೀರ್ಣಕ್ರಿಯೆಗೂ ಬಹಳ ಸುಲಭ ಆಗುವಂಥದ್ದು. ಇನ್ನು ಇದನ್ನು ಪ್ರಿಪೇರ್ ಮಾಡುವ ವಿಧಾನ, ಅನ್ನ ಮಾಡುವ ವಿಧಾನ ಅಂತಂದ್ರೆ ನೀವು ಕುಕ್ಕರ್ನಲ್ಲಿ ಇದನ್ನ ಅಕ್ಕಿ ಅನ್ನ ಬೇಯಿಸೋದ್ರ ಬದಲು ನೀವು ಹೊರಗಿನ ಪಾತ್ರೆಗಳಲ್ಲಿ ಅಕ್ಕಿಯನ್ನು ಬೇಯಿಸಿ ಅದ್ರಲ್ಲಿ ಮೇಲೆ ಬಂದಂತಹ ಮಾಂಡ ಅಥವಾ ಗಂಜಿ ಅಂತ ಏನು ಅದನ್ನು ಚೆನ್ನಾಗಿ ಬಸಿದು ಅನ್ನವನ್ನು ನೀವು ಸೇವನೆ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ತೂಕ ಹೆಚ್ಚಾಗೋದಿಲ್ಲ. ಮತ್ತು ಡಯಾಬಿಟಿಸ್ನಲ್ಲೂ ಕೂಡ ಈ ಒಂದು ಈ ಥರ ಪ್ರಿಪೇರ್ ಮಾಡಿದಂತಹ ಒಂದು ಅನ್ನ ಬಹಳನೇ ಉಪಯುಕ್ತ ಆಗಿರುವಂಥದ್ದು. ಇನ್ನು ಕೊನೆಯದಾಗಿ ಯಾವುದಪ್ಪ ಅಂತಂದ್ರೆ ಸೈಂಧವ ಲವಣ, ರಾಕ್ ಸಾಲ್ಟ್, ಸೈಂಧವ ಲವಣ ಅಂತ ಹೇಳ್ತೀವಿ. ಇದು ಸೋಡಿಯಂ ಕ್ಲೋರೈಡ್ ಏನಿದೆಯಲ್ಲ, ನಮ್ಮ ದೇಹದಲ್ಲಿ ಉಪ್ಪನ್ನು ನಾವು ಸೇವನೆ ಮಾಡಿದಾಗ ಸಾಕಷ್ಟು ಒಂದು ವಾಟರ್ ರಿಟೆನ್ಷನ್ ಆಗುತ್ತೆ, ಇನ್ಫ್ಲಮೇಷನ್ ಆಗುವಂಥದ್ದು. ಸೊ ಅದ್ರ ಬದಲು ನೀವು ಸೈಂಧವ ಲವಣ ಒಂದು ಆಪ್ಷನ್ ಆಗಿ ಮಾಡಿದ್ರೆ ಇದು ಒಂದು ಇದು ಕೂಡ ಒಂದು ರೀತಿಯಾದಂತಹ ಪಥ್ಯಕರವಾದಂತಹ ಆಹಾರವಾಗಿರುವಂಥದ್ದು. ಸೊ ಈ ಒಂದು ಆಪ್ಷನ್ ನೀವು ಯೂಸ್ ಮಾಡ್ಕೋಬೋದು ರೆಗ್ಯುಲರ್ ಉಪ್ಪಿಗಿಂತ ಸೈಂಧವ ಲವಣ. ಇವಿಷ್ಟು ನಾನೇನು ಹೇಳಿದ್ನಲ್ಲ, ಇವೆಲ್ಲವೂ ಒಂದು second option for weight loss, ಹೊಟ್ಟೆ ಬೊಜ್ಜನ್ನ ಕರಗಿಸ್ಲಿಕ್ಕೆ ಪಥ್ಯಕರ ಆಹಾರದ ಬಗ್ಗೆ ನಾವು ಮಾತಾಡ್ತಾ ಹೋದ್ವಿ. ಬರೀ ಪಥ್ಯಕರ ಆಹಾರದ ಅಷ್ಟೇ ಅಲ್ಲ, ಕೆಲವೊಂದು ನಿಯಮ ಅಥವಾ ಕೆಲವೊಂದು ರೂಲ್ಸ್ ಕೂಡ ಫಾಲೋ ಮಾಡಬೇಕಾಗತ್ತೆ. ಏನು ಅಂತಂದ್ರೆ ನಾವು ಊಟ ಮಾಡುವಂತಹ ಸಮಯ, ಸೊ ಅದು ಬಹಳ ಇಂಪಾರ್ಟೆಂಟ್. ಬೆಳಗ್ಗಿನ ಸಮಯ ten A M to two P M ಏನಿದೆ ಅದು ಪಿತ್ತಕಾಲ ಅಂತ ಕರಿತೀವಿ. ಸೊ ಈ ಸಮಯದಲ್ಲಿ ನೀವು ಊಟ ಮಾಡಿದ್ರೆ ನಿಮಗೆ ಜೀರ್ಣ ಮಾಡ್ಕೊಳ್ಳೋಕೆ ಈಸಿ ಆಗುವಂಥದ್ದು, ಈ fat accumulation ಆಗೋಲ್ಲ. ನೀವು ಸರಿ ಸುಮಾರು ಒಂದು ಹನ್ನೊಂದು ಗಂಟೆ ಹಂಗೆ ನೀವೇನಾದರೂ ಹತ್ತರಿಂದ ಹನ್ನೊಂದು ಗಂಟೆಗೆ ಊಟ ಮಾಡಿದ್ರೆ ನೆಕ್ಸ್ಟ್ ತ್ರೀ ಅವರ್ಸು ನಿಮಗೆ ಪಿತ್ತಕಾಲ ಇರುತ್ತೆ. ಸೊ ಡೈಜೆಷನ್ ಈಸಿ ಆಗುತ್ತೆ. ಅದೇ ರೀತಿ ಸಂಜೆ ಕೂಡ ಸೂರ್ಯಾಸ್ತ ಆಗೋದ್ರೊಳಗೆ ನೀವು ಮಾಡಿದ್ರೆ ಒಳ್ಳೆಯದು. ಕನಿಷ್ಠ ಪಕ್ಷ seven to seven thirty P M ಒಳಗಡೆ ನೀವು ಊಟ ಮಾಡಿಕೊಂಡ್ರೆ ನಿಮಗೆ ಈ ಒಂದು fat accumulation ಆಗೋದು ಕಡಿಮೆ ಆಗುತ್ತೆ ವೀಕ್ಷಕರೇ.